ನಮಸ್ಕಾರ, ನನ್ನ ಹೆಸರು ಅಭಿಷೇಕ್, ನನ್ನ ವಯಸ್ಸು 12. ಈಗ ನಾನು ನಿಮಗೆ ಒಂದು ಕತೆ ಹೇಳುತ್ತಿದ್ದೇನೆ. ಕಥೆಯ ಹೆಸರು ಸೋಮ ಏನು ಬೆಳೆಯಬೇಕು. ಇಂಗ್ಲಿಷ್ನಲ್ಲಿ ಇದಕ್ಕೆ what would Soma grow ಅನ್ನುತ್ತಾರೆ. ಇದಕ್ಕೆ ಬರೆದವರು ಮುಂದಾ ರೈಟರ್ಸ್ ಗ್ರೂಪ್. ಇದಕ್ಕೆ ಚಿತ್ರ ಬಿಡಿಸುವವರು ಸುಗ್ರೀವ್ ಕುಮಾರ್. ಬನ್ನಿ ಈಗ ಕಥೆ ಶುರು ಮಾಡೋಣವೇ. ಒಂದಾನ ಒಂದು ಕಾಲದಲ್ಲಿ ಸೋಮ ಎನ್ನುವ ಒಬ್ಬ ವಯಸ್ಸಾದ ಮುದುಕ ವಾಸಿಸುತ್ತಿದ್ದ. ಅವನು ಕಾಡಿನ ಹಣ್ಣುಗಳನ್ನು ತಿಂದು ತನ್ನ ಜೀವನವನ್ನು ಸಾಗುತ್ತಿದ್ದ. ಹೀಗೆ ಒಂದು ದಿನ ಕಾಡಿನಲ್ಲಿ ಅಡ್ಡಾಡುತ್ತಿರುವಾಗ ಅವನು ಒಂದು ನದಿ ಬಳಿ ಬಂದ. ನದಿ ಸೋಮನನ್ನು ಕಂಡು, ನೀನು ವ್ಯವಸಾಯಕ್ಕೆ ಶುರು ಮಾಡಬಾರದೆಂದು ಕೇಳಿದ. ಆಗ ಸೋಮ ನದಿಯ ಅಕ್ಕಪಕ್ಕದ ಜಾಗವನ್ನು ಸ್ವಚ್ಛ ಮಾಡಿ ಗೋಧಿಗಳನ್ನು ಬಿತ್ತ. ಈಗ ಮುಂದೆ ಏನಾಯಿತು ನೋಡೋಣವೇ. ಗೋಧಿಗಳು ಸೊಗಸಾಗಿ ಬೆಳೆಯಿತು. ಈಗ ಅದನ್ನು ತಿನ್ನಲು ಒಂದು ಅಳಿಲು ಬಂತು. ಅಳಿಲನ್ನು ಕಂಡು ಸೋಮ ಕೇಳಿದನು, ನೀನು ನನ್ನ ಗೋಧಿಗಳನ್ನು ಏಕೆ ತಿನ್ನುತ್ತಿರುವೆ ಎಂದು ಕೇಳಿದನು. ಆಗ ಅಳಿಲು, ನೀನು ಹುರುಳಿ ಕಾಳುಗಳನ್ನು ಬೆಳೆಸಿದ್ದರೆ ನಾನು ತಿನ್ನುತ್ತಿರಲಿಲ್ಲ ಎಂದು ಅಂದಿತು. ಈಗ ಸೋಮ ಹೊಲದಲ್ಲಿ ಹುರುಳಿ ಕಾಳುಗಳನ್ನು ಬೆಳೆಸಿದನು. ಹುರುಳಿ ಕಾಳುಗಳು ಸೊಗಸಾಗಿ ಬೆಳೆಯಿತು. ಈಗ ಅದನ್ನು ತಿನ್ನಲು ಒಂದು ಜಿಂಕೆ ಬಂದಿತ್ತು. ಜಿಂಕೆಯನ್ನು ಕಂಡು ಸೋಮ ಕೇಳಿದನು, ನೀನು ನನ್ನ ಹುರುಳಿ ಕಾಳುಗಳನ್ನು ಏಕೆ ತಿನ್ನುತ್ತಿರುವೆ ಎಂದು ಕೇಳಿದನು. ಆಗ ಜಿಂಕೆ, ನೀನು ಮೆಕ್ಕೆಜೋಳಗಳನ್ನು ಬೆಳೆಸಿದ್ದರೆ ನಾನು ತಿನ್ನುತ್ತಿರಲಿಲ್ಲ ಎಂದು ಅಂದಿತು. ಈ ಬಾರಿ ಸೋಮ ಹೊಲದಲ್ಲಿ ಮೆಕ್ಕೆಜೋಳಗಳನ್ನು ಬೆಳೆಸಿದನು. ಈಗ ಮುಂದೆ ಏನಾಯ್ತು ನೋಡೋಣವೇ. ಮೆಕ್ಕೆಜೋಳಗಳು ಸೊಗಸಾಗಿ ಬೆಳೆಯಿತು. ಈಗ ಅದನ್ನು ತಿನ್ನಲು ಒಂದು ಗಿಳಿ ಬಂದಿತ್ತು. ಗಿಳಿಯನ್ನು ಕಂಡು ಸೋಮ ಕೇಳಿದನು, ನೀನು ನನ್ನ ಮೆಕ್ಕೆಜೋಳಗಳನ್ನು ಏಕೆ ತಿನ್ನುತ್ತಿರುವೆ ಎಂದು ಕೇಳಿದನು. ಆಗ ಗಿಳಿ, ನೀನು ಶೇಂಗಾಗಳನ್ನು ಬೆಳೆಸಿದ್ದರೆ ನಾನು ತಿನ್ನುತ್ತಿರಲಿಲ್ಲ ಅಂದಿತು. ಈ ಬಾರಿ ಸೋಮ ಹೊಲದಲ್ಲಿ ಶೇಂಗಾಗಳನ್ನು ಬೆಳೆಸಿದನು. ಶೇಂಗಾಗಳನ್ನು ಬೆಳೆದು ನಿಂತವು. ಈಗ ಅದನ್ನು ತಿನ್ನಲು ಒಂದು ನರಿ ಬಂದಿತ್ತು. ನರಿಯನ್ನು ಕಂಡು ಸೋಮ ಕೇಳಿದನು, ನೀನು ನನ್ನ ಶೇಂಗಾಗಳನ್ನು ಏಕೆ ತಿನ್ನುತ್ತಿರುವೆ ಎಂದು ಕೇಳಿದನು. ನರಿ ಅಂದಿತ್ತು ಸೋಮನಿಗೆ, ನೀನು ಸಿಹಿ ಗೆಣಸುಗಳನ್ನು ಬೆಳೆದಿದ್ದರೆ ನಾನು ತಿನ್ನುತ್ತಿರಲಿಲ್ಲ ಅಂದಿತ್ತು. ಈ ಬಾರಿ ಸೋಮ ಹೊಲದಲ್ಲಿ ಸಿಹಿ ಗೆಣಸುಗಳನ್ನು ಬೆಳೆಸಿದನು. ಸಿಹಿ ಗೆಣಸುಗಳು ಬೆಳೆದು ನಿಂತವು. ಈಗನು ತಿನ್ನಲು ಒಂದು ಕಾಡಂದಿ ಬಂದಿತ್ತು. ಕಾಡಂದಿಯನ್ನು ಕಂಡು ಸೋಮ ಕೇಳಿದನು, ನೀನು ನನ್ನ ಸಿಹಿ ಗೆಣಸುಗಳನ್ನು ಏಕೆ ತಿನ್ನುತ್ತಿರುವೆ ಎಂದು ಕೇಳಿದನು. ಕಾಡಂದಿ, ನೀನು ಎಳ್ಳನ್ನು ಬೆಳೆಸಿದ್ದರೆ ನಾನು ತಿನ್ನುತ್ತಿರಲಿಲ್ಲ ಎಂದಿತ್ತು. ಅದಕ್ಕೆ ಸೋಮ ಈ ಬಾರಿ ಹೊಲಗಳಲ್ಲಿ ಎಳ್ಳನ್ನು ಬೆಳೆಸಿದ್ದ. ಮುಂದೇನಾಯ್ತು ನೋಡೋಣವೇ.
ಇದೇ ಥರ ಸೋಮ ಬೇರೆ ಬೇರೆ ಬಗೆಯ ಬೆಳೆಯನ್ನು ಬೆಳೆದು ಕಲಿತ. ಈಗ ಅವನು ಮತ್ತು ಅವನ ಕಾಡು ಪ್ರಾಣಿಗಳು ಖುಷಿಯಿಂದ ವಾಸಿಸುತ್ತಿದ್ದರು. ಈಗ ಮುಂದೇನಾಯ್ತು ನೋಡೋಣವೇ? ನಿಮಗೂ ಇದೆಲ್ಲ ತಿನ್ನಲು ಇಷ್ಟವೇ? ಹೇಳಿ. ಧನ್ಯವಾದ.